ತೆಗಿ.
ಅಧ್ಯಕ್ಷರು ಬಿಡಿದ್ದಾರೆ ಬರಲಿ. ಇದೇ ಸಂದರ್ಭದಲ್ಲಿ ಸಮಸಮಾಜ ನಿರ್ಮಾಣ ಮಾಡುವಂಥ ಆಶಯ ಅಂಬೇಡ್ಕರ್ದೇನಿತ್ತು ಅದರಂತೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಈ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ದಲಿತರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ ಅಂತ ನಾನು ವೈಯಕ್ತಿಕವಾಗಿ ವಿಚಾರವನ್ನು ಹೇಳ್ತಾ ಇದ್ದೇನೆ. ಒಬ್ಬ ಅಧಿಕಾರಿಯಾಗೆಲ್ಲ ವೈಯಕ್ತಿಕವಾಗಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಗರದಲ್ಲಿ ಒಂದು ಉಪಾಧ್ಯಕ್ಷರ ಒಂದು ಪದವಿಯನ್ನು ಸಹ ಇವತ್ತು ಒಂದು ದಲಿತರನ್ನು ಹುಡುಕಿ ಕೊಟ್ಟಿದ್ದಾರೆ.
ಅಂಬೇಡ್ಕರ್ ಭವನ.
ಅದೇ ರೀತಿಯಾಗಿ ಒಬ್ಬ ಪೌರಾಯುಕ್ತರನ್ನು ಸಹ ದಲಿತರನ್ನೇ ತಗೊಂಡಿದ್ದಾರೆ. ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ಬೋದು, ಇ ಒ ಅವ್ರನ್ನು ಸಹ ದಲಿತರನ್ನು ತಗೊಂಡಿದ್ದಾರೆ. ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಇಲ್ಲಿ ದಲಿತರಿದ್ದಾರೆ. ಅದೇ ರೀತಿಯಾಗಿ ಬ್ಯಾಕ್ವರ್ಡ್ ಬಿ ಸಿ ಎಂ ಅಧಿಕಾರಿ ಕೂಡ ನಮ್ಮ ಸಕ್ಪಾಲ್ ಅಂತ ಅವರು ಸಹ ಇಲ್ಲಿ ದಲಿತರೇ ಇದ್ದಾರೆ. ಸುಮಾರು ಎಲ್ಲ ಇಲಾಖೆಗಳಲ್ಲೂ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಇಲ್ಲಿ ದಲಿತರಿಗೆ ಕೊಟ್ಟಿರೋದ್ರಿಂದ ಈ ತಾಲೂಕಲ್ಲಿ ಎಲ್ಲೂ ಸಹ ಸಮಸಮಾಜ ನಿರ್ಮಾಣ ಆಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಎಲ್ಲ ಕಡೆಯೂ ನಾವೇ ಇದ್ದೀವಿ, ಅಧಿಕಾರ ನಡೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ದಲಿತರ ಆಶಯಗಳೇನಿದಾವೋ ಅದಕ್ಕೆ ಒಕ್ಕೊರಲಾಗಿ ನಾವು ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಏನಿದೆಯೋ ಅನುದಾನಗಳು ಅದನ್ನು ಸಂಪೂರ್ಣವಾಗಿ ಆ ಒಂದು ಜನಾಂಗಕ್ಕೆ ಏನು ಮೀಸಲಿಟ್ಟಿದೆ ಅದನ್ನು ವಿನಿಯೋಗಿಸಿ ಆ ಒಂದು ಸಮಾಜಕ್ಕೆ ಏನಿದೆಯೋ ಅದನ್ನು ಏಳಿಗೆಗೆ ನಾವು ಶ್ರಮಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದ್ದಂಥ ನಮಗೆಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ರಿಗೂ ಸಹ ಅವರೆಲ್ಲರೂ ಪರವಾಗಿ ನಾನು ಮತ್ತೊಮ್ಮೆ ಸನ್ಮಾನ್ಯ ಸಚಿವರಿಗೆ ನಾನು ಈ ಒಂದು ದಿನಾಚರಣೆ ದಿನಾಚರಣೆ ಅವರಿಗೆ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಲುಪಿಸ್ತೀನಿ.
ಅದೇ ರೀತಿಯಲ್ಲಿ ಅಂಬೇಡ್ಕರ್ ಭವನಕ್ಕೆ ಅದೇ ರೀತಿಯಲ್ಲಿ ಅಂಬೇಡ್ಕರ್ ಭವನಕ್ಕೆ ಅನು- ಅನುದಾನ ಬಂದಿರೋದು, ಅಂಬೇಡ್ಕರ್ ಭವನಕ್ಕೆ ಅನುದಾನ ಬಂದಿರೋದು.
ಪ್ರಿನ್ಸಿಪಾಲ್.
ಇವತ್ತು ನಮ್ಮ ಉನ್ನತ ಶಿಕ್ಷಣ ಸಚಿವ ಎಂ ಸಿ ಸುಧಾಕರ್ ಅವರು ಈ ದಲಿತ ಸಮ ಜನ ಸಮೂಹಕ್ಕೆ ಇವತ್ತು ಒಂದು ಐದಾರು ವರ್ಷಗಳಿಂದ ಆಗದೇ ಇರೋಂಥ ಅಂಬೇಡ್ಕರ್ ಭವನವನ್ನು ಭಾರಿ ಹ್ಞೂ ಹತ್ತು ವರ್ಷಗಳಿಂದ ಆಗದೇ ಇರುವಂಥ ಭವನವನ್ನು ಇವತ್ತು ಉನ್ನತ ಮಟ್ಟಕ್ಕೆ ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಇಲ್ಲ, ಇಲ್ಲಿ ಕೊಟ್ಟಿರುವಂಥ ಅನುದಾನ ಒಂಬತ್ತು ಕೋಟಿ ಅಷ್ಟು ಅನುದಾನವನ್ನು ಅದಕ್ಕೆ ಮಂಜೂರು ಮಾಡಿಸಿದ್ದಾರೆ.
ಐದಾರು ವರ್ಷದಿಂದ ಹತ್ತು ವರ್ಷ.
ಇವತ್ತು ಅವರು ಇದು ಇದರಲ್ಲಿ ನಾವು ಎಲ್ಲರೂ ಅಷ್ಟೇ ಮರೆಯೋಕ್ಕೆ ಸಾಧ್ಯವಿಲ್ಲ, ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು.